ನಮಸ್ಕಾರ ಸ್ನೇಹಿತರೆ, Aarwin's Den ಚಾನಲ್ಗೆ ಹಾರ್ದಿಕ ಸ್ವಾಗತ. ಇಂದು ನಾವು ಒಂದು ಅತ್ಯಂತ ಶುದ್ಧ ಹಾಗೂ ಶಕ್ತಿಶಾಲಿ ಮಾಲೆಯ ಬಗ್ಗೆ ತಿಳಿದುಕೊಳ್ಳೋಣ. ಈ ಮಾಲೆಯನ್ನು ಧರಿಸಿದ್ರೆ ಏನು ಲಾಭ, ಇದು ನಮಗೆ ಧಾರ್ಮಿಕವಾಗಿ ಹಾಗೂ ವೈಜ್ಞಾನಿಕವಾಗಿ ಹೇಗೆ ಉಪಯೋಗವಾಗುತ್ತೆ ಎಂದು ಈ ದಿನ ತಿಳಿದುಕೊಳ್ಳೋಣ. ಈ ಮಾಲೆ ಯಾವುದು ಎಂದರೆ ಸ್ಫಟಿಕ ಮಾಲೆ. ಸ್ಫಟಿಕ ಇದು ಪ್ರಕೃತಿಯಿಂದ ಸೃಷ್ಟಿಯಾದ ಶುದ್ಧ Crystal. ಸಂಸ್ಕೃತದಲ್ಲಿ ಇದನ್ನು ಶುದ್ಧ ಗುರಿಕ ಎಂದು ಕರೆಯಲಾಗುತ್ತೆ. ಇದು ಶೀತಲ ಸ್ವಭಾವದ ಖನಿಜವಾಗಿದ್ದು ಆಧ್ಯಾತ್ಮಿಕ ಶಕ್ತಿ ಹಾಗೂ ಶುದ್ಧತೆಯ ಸಂಕೇತವಾಗಿದೆ. ಹಿಂದಿನ ಕಾಲದಲ್ಲಿ ಮಹರ್ಷಿಗಳು, ಯೋಗಿಗಳು ಸ್ಫಟಿಕ ಮಾಲೆಯನ್ನು ಧರಿಸ್ತಿದ್ರು. ವಿಷ್ಣು ಧರ್ಮೋತ್ತರ ಪುರಾಣ, ಶಿವಪುರಾಣಗಳಲ್ಲಿ ಸ್ಫಟಿಕದ ಮಹತ್ವ ಪ್ರಸ್ತಾಪವಾಗಿದೆ. ಇದನ್ನು ದೇವರ ರೂಪ ಎನ್ನಲಾಗುತ್ತೆ. ಆದ್ದರಿಂದ ದೇವರನ್ನು ಧ್ಯಾನಿಸುವಾಗ ಸ್ಫಟಿಕ ಮಾಲೆಯಿಂದ ಮಾಡಿದ ಜಪ ಹೆಚ್ಚಾದ ಫಲವನ್ನು ಕೊಡುತ್ತದೆ. ವೈಜ್ಞಾನಿಕವಾಗಿ ನೋಡಿದರೆ ಸ್ಫಟಿಕ ಒಂದು ಪೈಜೋ ಎಲೆಕ್ಟ್ರಿಕಲ್ Crystal. ಅಂದರೆ ಇದು ಶಕ್ತಿಯನ್ನು ಶೋಷಿಸಿ ಪುನಃ ಪ್ರಕಟಿಸುತ್ತದೆ. ದೇಹದ ಮೇಲೆ ಧರಿಸಿದಾಗ ಇದು ನಕಾರಾತ್ಮಕ ಶಕ್ತಿಯನ್ನು ತಗ್ಗಿಸಿ ಧನಾತ್ಮಕ ಶಕ್ತಿಯ ಪ್ರವಾಹವನ್ನು ಜಾರಿಗೊಳಿಸುತ್ತದೆ. ಇದು ಮನಸ್ಸನ್ನು ಶಾಂತಿಗೊಳಿಸುತ್ತೆ ಮತ್ತು ಕೋಪ, ಆತಂಕ, ನಿದ್ರಾಹೀನತೆ ಇವುಗಳನ್ನು ಕಡಿಮೆ ಮಾಡುತ್ತೆ. ಈ ಮಾಲೆಯನ್ನು ಧರಿಸೋದ್ರಿಂದ ನಮಗೆ ಹಲವಾರು ಲಾಭಗಳಿವೆ. ಮನಸ್ಸಿಗೆ ಶಾಂತಿ. ಸ್ಫಟಿಕ ಮಾಲೆಯ ಶೀತಲ ಪ್ರಭಾವದಿಂದ ಮಾನಸಿಕ ಒತ್ತಡ ಕಡಿಮೆಯಾಗುತ್ತೆ. ಜಪ ಅಥವಾ ಧ್ಯಾನ ಮಾಡುವಾಗ ಏಕಾಗ್ರತೆ ಹೆಚ್ಚುತ್ತೆ. ಆರೋಗ್ಯ ಲಾಭ. ಈ ಮಾಲೆ ರಕ್ತದೊತ್ತಡವನ್ನು ನಿಯಂತ್ರಿಸಲು ಸಹಾಯ ಮಾಡುತ್ತೆ. ನಿದ್ರೆ ಸರಿಯಾಗಿ ಬಾರದವರು ಇದನ್ನು ಧರಿಸಿದರೆ ಆರಾಮವಾಗುತ್ತೆ. ದೇವರ ಜಪಮಾಲೆಯಾಗಿ ಇದನ್ನು ಉಪಯೋಗಿಸಿದ್ರೆ ಶಕ್ತಿಯ ಸ್ಪಂದನೆ ಉಂಟಾಗುತ್ತದೆ. ಇದರಿಂದ ಆಂತರಿಕ ಶುದ್ಧತೆ ಮತ್ತು ಆಧ್ಯಾತ್ಮಕ್ಕೆ ಒಲವು ಹೆಚ್ಚಾಗುತ್ತೆ. ನಾಲ್ಕನೇದಾಗಿ ವಾಸ್ತುದೋಷ ಪರಿಹಾರ. ಮನೆ ಅಥವಾ ಆಫೀಸ್ನಲ್ಲಿ ಸ್ಫಟಿಕವನ್ನು ಇಟ್ಟರೆ ವಾತಾವರಣ ಶುದ್ಧವಾಗುತ್ತೆ, ನೆಗೆಟಿವ್ ಎನರ್ಜಿಯನ್ನು ಕಡಿಮೆ ಮಾಡುತ್ತೆ, ವಾಸ್ತುದೋಷ ನಿವಾರಣೆಯೂ ಆಗುತ್ತೆ, ಪಾಸಿಟಿವ್ ಎನರ್ಜಿ ಕ್ರಿಯೇಟ್ ಆಗುತ್ತೆ. ಈ ಸ್ಫಟಿಕ ಮಾಲೆಯನ್ನು ಹೇಗೆ ಧರಿಸ್ಬೇಕು?
ಶುದ್ಧವಾದ 108 ಮಣಿಗಳಿರುವ ಮಾಲೆ ಉತ್ತಮ. ಇದನ್ನು ಗುರುವಾರ ಅಥವಾ ಶುಭ ಮಂಗಳವಾರದಂದು ಪೂಜಿಸಿ ಧರಿಸಬೇಕು. ಸ್ಫಟಿಕ ಮಾಲೆ ವಿಶೇಷವಾಗಿ ಶಿವ, ದೇವಿ, ವಿಷ್ಣು ಮತ್ತು ಗುರುದೇವತೆಗಳ ಜಪಕ್ಕೆ ಶ್ರೇಷ್ಠ. ಇದನ್ನು ಧರಿಸಿದಾಗ ಶುದ್ಧತೆ ಮತ್ತು ಪವಿತ್ರತೆಯ ಆವರಣ ಸೃಷ್ಟಿಯಾಗುತ್ತೆ. ಮಾಲೆಯನ್ನು ದಿನವೂ ಬೆಳಗ್ಗೆ ಸ್ನಾನದ ನಂತರ ಧರಿಸಬೇಕು. ಧರಿಸುವ ಮುನ್ನ ಓಂ ನಮಃ ಶಿವಾಯ ಅಥವಾ ಓಂ ಮಂತ್ರ ಜಪ ಮಾಡುವುದು ಶ್ರೇಷ್ಠ. ಸ್ನೇಹಿತರೆ, ಸ್ಫಟಿಕ ಮಾಲೆ ಧರಿಸೋದ್ರಿಂದ ನಿಮ್ಮ ಮನಸ್ಸು ಶಾಂತವಾಗುತ್ತದೆ, ಆಧ್ಯಾತ್ಮಿಕತೆ ಹೆಚ್ಚುತ್ತದೆ ಮತ್ತು ಜೀವನದಲ್ಲಿ ಧನಾತ್ಮಕ ಬದಲಾವಣೆಗಳು ಬರುತ್ತವೆ. ಈ ಮಾಹಿತಿ ನಿಮಗೆ ಉಪಯೋಗವಾಗಿದೆ ಅಂದರೆ ದಯವಿಟ್ಟು ಈ ವಿಡಿಯೋಗೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಹಾಗೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮನಃಶಕ್ತಿಯ ಬಗ್ಗೆ ಇನ್ನಷ್ಟು ವಿವರ ತಿಳಿಯಲು ನಮ್ಮ ಮುಂದಿನ ವಿಡಿಯೋಗಳನ್ನು ದಯವಿಟ್ಟು ಮಿಸ್ ಮಾಡ್ಕೋಬೇಡಿ. ಧನ್ಯವಾದಗಳು. Thank you universe, thank you universe, thank you universe.